ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ ವಿಷಯ ಥಂಬ್ನೇಲ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. video ಇವಾಗ 1000 ಸಬ್ಸ್ಕ್ರೈಬರ್ complete ಆಗಿದೆಯಲ್ವ, ಅದ್ರ ಬಗ್ಗೆನೇ ಮಾತಾಡೋಕಂತ ಬಂದಿದ್ದೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು Plz subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ video ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ಈ video ಎಲ್ಲರಿಗೂ ನಿಮಗೆ ಡೆಡಿಕೇಟ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆ ಡೆಡಿಕೇಟ್ ಮಾಡೋಣ ಅಂತ ಈ ವಿಡಿಯೋನ ಮಾಡಿದ್ದೆ. ಯಾಕಪ್ಪ ಅಂದರೆ ಇಷ್ಟು ತಿಂಗಳು ಕಷ್ಟಪಟ್ಟಿದ್ದಕ್ಕೆ, ಕಷ್ಟಪಟ್ಟು ಶ್ರಮಪಟ್ಟು video ಮಾಡಿದ್ದಕ್ಕೆ ಇವಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಗ್ತಾಯಿದೆ. ಒಂದು ಅದ್ರ ಪ್ರತಿಫಲ ಅಂತಾರಲ್ಲ, ಅದು ಇವಾಗ ಸಿಗ್ತಾಯಿದೆ. ಒಂಥರ ಖುಷಿ ಆಗ್ತಾಯಿದೆ, ತುಂಬ ಖುಷಿ. ಖುಷಿ ಅಂದರೆ ಏನಪ್ಪ ಅಂದರೆ 1000 ಸಬ್ಸ್ಕ್ರೈಬರ್ complete ಆಗ್ತಾಯಿದ್ದಾರೆ. ಅದಕ್ಕೆ ಒಂದು ತುಂಬ ಅಂದರೆ ತುಂಬ ಖುಷಿ. ಅಂದರೂ ತುಂಬ ಲೇಟ್ ಆಯ್ತು ನನಗೆ. ಅಂದರೂ ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಕಂಪ್ಲೀಟ್ ಆಗಿದ್ದಲ್ಲ, ಅದೇ ಒಂದು ತೃಪ್ತಿ ಇದೆ. 3 ಮಂತ್ ಗ್ಯಾಪ್ ಇತ್ತಲ್ವ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂದರೆ ಎಷ್ಟೊತ್ತಿಗೆ ನನ್ನ ಚಾನಲ್ ಎಲ್ಲೋ ಇರಬೇಕಾಗಿತ್ತು. ಪರವಾಗಿಲ್ಲ, ಇವಾಗ ಮಾಡಿದ್ರೂ ಒಂದು ತೃಪ್ತಿ ಇದೆ ನನಗೆ. ಕಷ್ಟಪಟ್ಟಿದ್ದಕ್ಕೆ ಒಂದು ಶ್ರಮ ಸಿಗುತ್ತೆ ಅಂತಾರಲ್ಲ, ಅದಕ್ಕೆ ಸುಳ್ಳಲ್ಲ ಅದು. ಮನುಷ್ಯನಿಗೆ ತಾಳ್ಮೆ ಇರಬೇಕು, ಶ್ರಮ ಪಡಬೇಕು, ಕಷ್ಟಪಡಬೇಕು ಅಂದ್ರೇ ಅದಕ್ಕೊಂದು ಪ್ರತಿಫಲ ಸಿಗುತ್ತಂತ ಹೇಳ್ತಾರಲ್ವ, ಅದಕ್ಕೆ ಇವಾಗ ನನಗೆ ಆ ಮೂಮೆಂಟು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಅದಕ್ಕೆ ಈ ವಿಡಿಯೋನ ನಿಮ್ಮೆಲ್ಲರಿಗೂ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಯಿತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಅವರಿಗೆಲ್ಲ ತುಂಬ ಅಂದರೆ ತುಂಬ thank you so much. ತುಂಬ ಅಂದರೆ ತುಂಬ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚಾಗಿ ನಾನು ವಿಡಿಯೋನ ಮಾಡ್ತೀನಿ. ಹೀಗೆ ನಾನು ಹಾಕೋ ವಿಡಿಯೋನ ಪ್ಲೀಸ್ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ತುಂಬ ಹೃದಯದ ಧನ್ಯವಾದಗಳು. video ನಿಮ್ಮೆಲ್ಲರಿಗೇ ಡೆಡಿಕೇಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಮ್ಮಿಂದನೇ ನನಗೆ ಇಷ್ಟು ಮೇಲೆ ಬರೋಕ್ಕೆ ಸಾಧ್ಯ ಆಯಿತು. ಇಲ್ಲಾಂದರೆ ನೀವು ನೋಡ್ತಾ ಇರಲಿಲ್ಲ, ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಲಿಲ್ಲ ಅಂದರೆ ನನಗಿದು ಸಾಧ್ಯನೇ ಆಗ್ತಾ ಇರಲಿಲ್ಲ. ಎಲ್ರಿಗೂ thank you, thank you, thank you so much ಅಂತ ಹೇಳ್ತಾ ಇದೇ ಹೇಳೋಣಂತ ಬಂದಿದ್ದೆ. ನೋಡೋಣ, ಸಂಜೆ ಸಾಧ್ಯ ಆದರೆ ಸೆಲೆಬ್ರೇಷನ್ ಮಾಡೋಣ. ಮಾಡಬೇಕಂತ ಅಂದ್ಕೊಂಡು ಸಾವಿರದಲ್ವ ಫಸ್ಟ್ ಟೈಮ್ ಮಾಡ್ತೀನಿ, ಸಂಜೆವರೆಗೂ ನೋಡೋಣ. ಮತ್ತೊಮ್ಮೆ ಎಲ್ರಿಗೂ ತುಂಬ ಅಂದರೆ ತುಂಬ thanks. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನು ಹೀಗೆ ನಾನು ಹಾಕೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೂ ನಮ್ಗೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಯಾರೂ ಹಾಗೆ video ಮೇಲೆ ಕ್ಲಿಕ್ ಮಾಡಿ ಒಂದು 2-3 ಸೆಕೆಂಡ್ ನೋಡಿಬಿಟ್ಟು ಬಿಡಬೇಡಿ. ನಾವು ಹಾಕಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ.
ನೋಡೋದ್ರಿಂದ ನಂದು ಟೈಮಿಂಗ್ ಬೇಗ ಕವರ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ video ನ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಇರೋದನ್ನ video ನ ಮಾಡ್ತೀನಿ ಅಂತ ಹೇಳ್ತಾ video ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಇನ್ನೊಂದು ಸಲ 1000 ಸಬ್ಸ್ಕ್ರೈಬರ್ ಆಗಿದೆ. ಈ ಖುಷಿಗೆ ನೀವೆಲ್ಲರೂ ಕಾರಣ. ನಿಮ್ಮ ಸಬ್ಸ್ಕ್ರೈಬಿಂದನೇ ನನಗೆ ಇಷ್ಟೊಂದು ಇದಾಗಿರೋದ್ರಿಂದ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Take care, bye bye. ಮತ್ತೊಮ್ಮೆ ಧನ್ಯವಾದಗಳಂತ ಹೇಳ್ತಾ thank you so much. ಇಷ್ಟು ದಿನ ಸಪೋರ್ಟ್ ಮಾಡಿದರೆ ಇನ್ನು ಮುಂದೆ ಹಿಂಗೆ ಮಾಡಿ, ನನಗೆ ಇನ್ನೂ ಜಾಸ್ತಿ ಇದಾಗುತ್ತೆ ವಿಡಿಯೋಗಳು ಮಾಡೋಕ್ಕೆ ಆಸೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಖುಷಿ, ಈ ವಿಡಿಯೋ, ಈ ಸಂತೋಷ ಎಲ್ಲ ನಿಮಗೆ ಸೇರಬೇಕಾಗಿರೋದು. ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.